ಸಿದ್ದರಾಮಯ್ಯನವ್ರನ್ನ ವೈಯಕ್ತಿಕವಾಗಿ ಏನಾದರೂ ವಿಪಕ್ಷಗಳು ಟೀಕೆ ಮಾಡ್ತಾ ಇದ್ದಾರೆ ಅನ್ನೋದು?
ಸಿದ್ದರಾಮಯ್ಯನವ್ರು ಕಂಡ್ರೆ ಹೊಟ್ಟೆವ್ರಿ, ಸಿದ್ದರಾಮಯ್ಯನವ್ರು ಕಂಡ್ರೆ ಭಯ. ನರೇಂದ್ರ ಮೋದಿ ಹೆಸರಿಟ್ಟಿಲ್ವಾ ಎಲ್ಲೂ? ನರೇಂದ್ರ ಮೋದಿ ಬದುಕಿಲ್ವಾ ಇನ್ನು? ಅವ್ರದ್ದೊಂಥರ ನಮ್ದೊಂಥರನಾ? ಸಿದ್ದರಾಮಯ್ಯ ಸಾಹೇಬರು ಪಾರದರ್ಶಕವಾದಂಥ ಆಡಳಿತವನ್ನು ಕೊಟ್ಕೊಂಡು ಬಂದವರಲ್ಲ, ಪಾರದರ್ಶಕವಾಗಿ ನಡ್ಕೊಂಡು ಬಂದವರಲ್ಲ ಅವರ ರಾಜಕೀಯ ಜೀವನದಲ್ಲಿ ನಲವತ್ತೈದು ವರ್ಷದಿಂದ ಅದೆಲ್ಲವನ್ನೂ ಅವ್ರಿಗೆ ಸಹಿಸೋಕ್ಕಾಗಲ್ಲ. ಇತಿಹಾಸದಲ್ಲಿ ನೋಡಿ, ಮಹಾತ್ಮ ಗಾಂಧಿನೇ ಸಹಿಸಲ್ಲ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನೂ ಸಹಿಸಲ್ಲ ಅವರು, ಬಿ ಜೆ ಪಿಯವರು. ಅದೇನೋ ಹೇಳ್ತಾರಲ್ಲ, ಸುಟ್ಟರು ಹೋಗಲ್ಲ ಹುಟ್ಟುಗುಣ ಅಂತ, ಆ ರೀತಿ ಅವ್ರದ್ದು. ನಾವೇನು ಮಾಡೋಕ್ಕಾಯ್ತದೆ? ಅವರು ಯಾರು ಗೂಡ್ಸೆನ ಮಹಾತ್ಮ ಅಂತಾರೆ ಅವರು, ನಾಥೂರಾಮ್ ಗೂಡ್ಸೆನ ಮಹಾತ್ಮ ಅಂತಾರೆ ಅವರು. ಮಹಾತ್ಮ ಗಾಂಧಿನ ಕೊಂದಂಥವ್ರನ್ನ ಇಡೀ ಪ್ರಪಂಚ ಮಹಾತ್ಮ ಗಾಂಧಿ ಅಂತ ಒಪ್ಕೊಂತದೆ, ಇವ್ರು ಮಾತ್ರ ಒಪ್ಪಲ್ಲ. ಅದೇ ರೀತಿ ಸಿದ್ದರಾಮಯ್ಯ ಸಾಹೇಬ್ರನ್ನು ಕಂಡ್ರು ಇವ್ರಿಗೆ ಆಗಲ್ಲ. ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ, ಒಳ್ಳೊಳ್ಳೆ ಕೊಡುಗೆಗಳನ್ನ ಕೊಟ್ಟಿದ್ದಾರೆ.
ಸಿಎಂ ಸಿದ್ದರಾಮಯ್ಯನವರ ತವರು ಜಿಲ್ಲೆಯ ರಸ್ತೆಯ ಒಂದಕ್ಕೆ ಸಿಎಂ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಎಂಬ ನಾಮಕರಣ ಮಾಡಬೇಕು ಅನ್ನೋ ವಿಚಾರ ಸದ್ಯಕ್ಕೀಗ ಬಹಳಷ್ಟು ಚರ್ಚೆ ಆಗ್ತಿರುವಂಥದ್ದು. ವಿಪಕ್ಷ ನಾಯಕರು ಕೂಡ ಇದಕ್ಕೆ ಒಂದಿಷ್ಟು ಟೀಕೆಗಳಾಗಿರ್ಬೋದು ಮತ್ತೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಇದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಟ್ಟಿಗೆ ಚಾಮರಾಜ ಕ್ಷೇತ್ರದ ಶಾಸಕರಾಗಿರುವಂತಹ ಹರೀಶ್ ಗೌಡ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ. ಮೊದಲಿಗೆ ಸಿ ಎಂ ಸಿದ್ದರಾಮಯ್ಯನವರ ಹೆಸರನ್ನು ಇಡಬೇಕು ಅಂತ ಪ್ರಸ್ತಾವನೆ ಮಾಡಿದ್ದೆ ನೀವು. ಎಲ್ಲದಕ್ಕೂ ಕೂಡ ಎಲ್ಲ ರೆಡಿ ಆಗಿದೆ ಅಂತ ಕೌನ್ಸಿಲಿಂಗಲ್ಲಿ ಮೂವ್ ಆದರೂ ಕೂಡ ಸಿದ್ದರಾಮಯ್ಯನವರ ಹೆಸರನ್ನ ಇಡ್ಲಿಕ್ಕೆ ಯಾಕಿಷ್ಟು ಚರ್ಚೆ ಮಾಡ್ತಾ ಇದ್ದಾರೆ ಅನ್ನೋದು?
ನೋಡಿ, ಸಿದ್ದರಾಮಯ್ಯನವ್ರ ಹೆಸರನ್ನ ಸುಮ್ಮ ಸುಮ್ಮನೆ ಇಡ್ತಾ ಇಲ್ಲ ನಾವು ಯಾರನ್ನೂ. ಇಡೀ ನಮ್ಮ ಚಾಮರಾಜ ಕ್ಷೇತ್ರದ ಮತದಾರರು, ಮೈಸೂರು ಜಿಲ್ಲೆಯ ನಾಗರಿಕರು ಎಲ್ಲರೂ ಒಕ್ಕೂರ್ಲಿನ ಅಭಿಪ್ರಾಯದಂತೆ ನಾವು ಸಿದ್ದರಾಮಯ್ಯನವ್ರ ಹೆಸರನ್ನ ಅಲ್ಲಿ ಇಡಕ್ಕೆ ಹೋಗ್ತಾ ಇರೋದು. ಕಾರಣ ಏನಕ್ಕೆ ಸಿದ್ದರಾಮಯ್ಯನವ್ರ ಹೆಸರನ್ನ ಏನಕ್ಕೆ ಇಡಬೇಕು ಅಲ್ಲಿ ಅಂತ ಅನ್ನೋದು ಕಾರಣ ಕೇಳ್ಬೋದು. ಇವತ್ತು ನೀವು ಆ ರಸ್ತೆಯಲ್ಲಿ ನೋಡ್ಬೋದು, ಅದನ್ನು ಲೋಕಾರೂಢಿಯಾಗಿ ಕೆ ಆರ್ ಎಸ್ ರಸ್ತೆನಂತ ಮಾತಾಡ್ತಾರೆ ನಮ್ಮ ಜನ ಸ್ಥಳೀಕರು, ಮತ್ತು ವೆಂಕಟರಮಣ ಸ್ವಾಮಿ ರಸ್ತೆ ಅಂತ ಹೇಳ್ತಾರೆ, ಮತ್ತು ಕುಂಬಾರಕೊಪ್ಪಲಿಗೆ ಹೋಗೋ ರಸ್ತೆ ಅಂತ ಅಂತಾರೆ, ಮತ್ತು ಪಂಪ್ ಹೌಸ್ಗೆ ಹೋಗೋ ರಸ್ತೆ ಅಂತ ಹೇಳ್ತಾರೆ. ಅದನ್ನು ಆ ಥರ ಲೋಕಾರೂಢಿಯಾಗಿ ಜನ ಮಾತಾಡುವಂಥದ್ದು. ಅಲ್ಲಿ ಆರೋಗ್ಯ ಸಮುಚ್ಚಯವನ್ನೇ ತಂದಂಥವ್ರು ಯಾರು? ಸನ್ಮಾನ್ಯ ಸಿದ್ದರಾಮಯ್ಯನವರು. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟನೇ ಇಸ್ವಿವರೆಗೂ ಅವ್ರು ಮುಖ್ಯಮಂತ್ರಿ ಆದಾಗ ಆಗಿದ್ದಂಥ ಸಮಯದಲ್ಲಿ ಟ್ರಾಮಾ ಸೆಂಟ್ರು ತಂದರು, ಡಿಸ್ಟಿಕ್ ಹಾಸ್ಪಿಟ್ಲು ತಂದರು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ತಂದರು, ಜಯದೇವ ಹೃದ್ರೋಗ ತಂದರು. ಇದಿಷ್ಟು ಹಾಸ್ಪಿಟ್ಲ್ಗಳನ್ನು ಅದು ಒಂದೇ ರಸ್ತೆಯಲ್ಲಿ ಒಂದೇ ಕಡೆ ಎಲ್ಲ ಥರದ ಘಟಕಗಳನ್ನು ತಂದಂಥವ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ. ಅದಾದ ನಂತರ ಈಗ ಮುಖ್ಯಮಂತ್ರಿ ಆದ ನಂತರ ಕಿದ್ವಾಯಿ ಸೆಂಟ್ರು ತಂದರು, ನೆಫ್ರೋಯೂರಾಲಜಿ ತಂದರು, ಮತ್ತು ಏನು ಕಿಡ್ನಿಯಿಂದ ಫೇಲ್ಯೂರ್ ಆಗಿರುವಂಥವ್ರಿಗೆ ಡಯಾಲಿಸಿಸ್ ಮಾಡಿಸುವಂಥವ್ರಿಗೆ ಮೈಸೂರು, ಮಂಡ್ಯ, ಹಾಸನ, ಚಾಮರಾಜನಗರ, ಕೊಡಗು ಈ ಐದು ಜಿಲ್ಲೆಯವರನ್ನು ಡಯಾಲಿಸಿಸ್ ಮಾಡಿಸ್ಬೇಕು ಅಂತ ಅಂದರೆ ಬಡವರು ತುಂಬ ಕಷ್ಟಕರವಾದಂಥ ವಿಚಾರ ಅದು. ಮೈಸೂರು ಕೆ ಆರ್ ಹಾಸ್ಪಿಟ್ಲಲ್ಲಿ ನೂರು ಜನಕ್ಕೆ ಪ್ರತಿದಿನ ಡಯಾಲಿಸಿಸ್ ಮಾಡುವಂಥ ಸೌಲಭ್ಯ ಐತೆ. ಈಗಿಲ್ಲಿ ಹೆಚ್ಚು ಕಡಿಮೆ ನೂರ ಐವತ್ತು ಬೆಡ್ದು ಡಯಾಲಿಸಿಸ್ನ ಸೆಂಟ್ರನ್ನ ಓಪನ್ ಮಾಡ್ತಾಯಿದ್ದೀವಿ. ದಿನ ಹೆಚ್ಚು ಕಡಿಮೆ ಒಂದು ಒಂಬೈನೂರಿಂದ ಸಾವಿರ ಜನ ಇಲ್ಲಿ ಡಯಾಲಿಸಿಸ್ಗೆ ಅವಕಾಶ ಸಿಗ್ತದೆ. ಇದೆಲ್ಲವನ್ನು ಮಾಡಿದವರು ಯಾರು? ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು. ಸಿದ್ದರಾಮಯ್ಯ ಸಾಹೇಬರು ಹೆಸರನ್ನ ಅವ್ರು ಕೊಟ್ಟಿರುವಂಥ ಕೊಡುಗೆ ಮತ್ತು ಅವ್ರು ಮಾಡಿರುವಂಥ ಅಭಿವೃದ್ಧಿಯ ಕೆಲಸ ಪಾರದರ್ಶಕವಾಗಿ ಮೈಸೂರು ಜಿಲ್ಲೆಗೆ ಅವ್ರ ಕೊಡುಗೆ ಅಪಾರವಾಗಿ ಕೊಟ್ಟಿದ್ದಾರೆ. ನಲವತ್ತೈದು ವರ್ಷ ಸುದೀರ್ಘ ರಾಜಕೀಯ ಜೀವನವನ್ನು ಅವರು ಸಲ್ಲಿಸಿದ್ದಾರೆ. ಎರಡು ಬಾರಿ ವಿರೋಧ ಪಕ್ಷದ ನಾಯಕರಾಗಿ, ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ, ಹದಿನಾರು ಬಾರಿ ಬಡ್ಜೆಟ್ನ ಮಂಡಿಸಿ ಈ ದೇ ಈ ರಾಜ್ಯದ ಇತಿಹಾಸದಲ್ಲಿ, ಈ ದೇಶದ ಇತಿಹಾಸದಲ್ಲಿ ಅವ್ರ ಹೆಸರನ್ನ ಛಾಪ್ ಮೂಡಿಸಿದ್ದಾರೆ. ಅದನ್ನು ಯಾರನ್ನೂ ಅಳಿಸೋಕ್ಕಾಗಲ್ಲ. ಇಷ್ಟೆಲ್ಲವನ್ನು ಕೊಟ್ಟಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಮೈಸೂರಿಗರಾಗಿ, ಅವರು ಮೈಸೂರಿನ ಮಗ, ಚಾಮುಂಡಿಯ ವರಪುತ್ರ, ಮೈಸೂರಿನಲ್ಲೇ ಹುಟ್ಟು ಮೈಸೂರಿನಲ್ಲೇ ಬೆಳೆದು ಮೈಸೂರಿನಲ್ಲೇ ಅವ್ರ ರಾಜಕೀಯ ಜೀವನವನ್ನು ಆರಂಭಿಸಿ ಮೈಸೂರಿಗೆ ಸಾಕಷ್ಟು ಕೊಡುಗೆಗಳು ಕೊಟ್ಟಿರುವಂಥ ಒಬ್ಬ ಮಹಾನ್ ವ್ಯಕ್ತಿ ಹೆಸರನ್ನ ಇಟ್ಟರೆ ಇವ್ರು ಏನಕ್ಕೆ ವಿರೋಧ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಪ್ರಿನ್ಸ್ ರಸ್ತೆ ಇತ್ತು ಅಂತ ಹೇಳ್ತಾರೆ. ಪ್ರಿನ್ಸಸ್ ರಸ್ತೆ ಅಲ್ಲ ಅದು, ಪಿ ಕೆ ಟಿ ಬಿ ಹಾಸ್ಪಿಟ್ಲಿಗೆ ಪ್ರಿನ್ಸ್ ಅಂತ ಏನು ಪ್ರಿನ್ಸು ಮಹಾರಾಣಿಯವರಿದ್ದರು, ಅವ್ರ ಹೆಸರನ್ನ ಇಟ್ಟಿದ್ದಾರೆ, ಅದು ಸತ್ಯ. ಆ ಹಾಸ್ಪಿಟ್ಲಿಗೆ ಏನು ಹೆಸರು ನಾವು ಚೇಂಜ್ ಮಾಡ್ತಾ ಇಲ್ವಲ್ಲ, ಪಿ ಕೆ ಟಿ ಬಿ ಹೆಸರನ್ನ.
ಅಲ್ಲ ಸರ್, ವಿರೋಧ ಪಕ್ಷದವರು ವ್ಯಕ್ತಿ ಬದುಕಿರುವಾಗ್ಲೇನೆ
ಕೆಂಪಜ್ಜಾಮಣ್ಣಿ, ಪ್ರಿನ್ಸ್ ಕೆಂಪಜ್ಜಾಮಣ್ಣಿ ಅಂತ ಅಂದ್ಬಿಟ್ಟು ಟ್ಯೂಬರ್ಕ್ಯುಲಾಸಿಸ್ ಹಾಸ್ಪಿಟ್ಲಿಗೆ ಹೆಸರಿಟ್ಟವ್ರೆ. ಅವರು ಟಿ ಬಿ ಕಾಯಿಲೆ ಬಂದು ಕಾಲ್ವಾದರು ಮತ್ತು ಅವ್ರ ಮಕ್ಕಳು ಮೂರು ಜನ ಕಾಲ್ವಾದರು ಅಂತ ಅನ್ನೋದು ಇತಿಹಾಸದಲ್ಲಿರುವಂಥ ವಿಚಾರ. ಅದಕ್ಕಾಗಿ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅಲ್ಲಿ ಹಾಸ್ಪಿಟ್ಲನ್ನ ಅವ್ರ ನೆನಪಿನಾರ್ಥಕವಾಗಿ ಟಿ ಬಿ ಹಾಸ್ಪಿಟ್ಲನ್ನ ಕಟ್ಟಿದ್ರು. ಅದಕ್ಕೆ ಆ ಮಹಾರಾಣಿ ಹೆಸರನ್ನ ಇಟ್ಟಿದ್ದಾರೆ. ಅದನ್ನು ನಾವೇನು ಬದಲಾವಣೆ ಮಾಡ್ತಾಯಿಲ್ಲ. ಅದೊಂದು ಹಾಸ್ಪಿಟ್ಲ್ ಕೊಟ್ಟಿದ್ದಕ್ಕೆ ಅವ್ರ ಹೆಸರನ್ನ ಇಟ್ಟಿದ್ದೀವಿ ನಾವು. ನಮ್ಮ ಪೂರ್ವಜರುಗಳು ಇಟ್ಟಿದ್ದಾರೆ. ಮಹಾರಾಜರು ಇರ್ಬೋದು, ಅವತ್ತು ಮೈಸೂರಿನಲ್ಲಿದ್ದಂಥ ನಾಗರಿಕರುಗಳು, ಸಾರ್ವಜನಿಕರುಗಳು ಎಲ್ಲರನ್ನೂ ಒಪ್ಪಿಗೆ ಕೊಟ್ಟು ಅವತ್ತು ಇಟ್ಟಿದ್ದಾರೆ. ಇಷ್ಟು ಹಾಸ್ಪಿಟ್ಲುಗಳನ್ನ ಕೊಟ್ಟರಲ್ಲ, ಈಗ ಹೇಳಿದ್ನಲ್ಲ ನಾನು, Jayadeva super speciality trauma centre, district hospital, ಮತ್ತು nephrology, kidney centre, Kidwai centre, ಇವೆಲ್ಲವನ್ನು ಕೊಟ್ಟರಲ್ಲ. ಚರಕ ಆಯುರ್ವೇದಿಕ್ ಹಾಸ್ಪಿಟ್ಲು, ಇದೆಲ್ಲನೂ ಕೊಟ್ಟಿರುವಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಇಷ್ಟು ಸಮುಚ್ಚಯವನ್ನು ತಂದಿರೋರ ಹೆಸರನ್ನಿಟ್ಟರೆ ಏನಕ್ಕೆ ನಿಮ್ಗೆ ವಿರೋಧ? ಯಾಕೆ ವಿರೋಧ ಮಾಡ್ತೀರಿ? ದಯವಿಟ್ಟು ಒಳ್ಳೆಯ ಮನಸ್ಥಿತಿಯಿಂದ ಚಿಂತನೆ ಮಾಡಿ.
ರಾಜಕೀಯ ಮಾಡಿ, ರಾಜಕೀಯ ಮಾಡಬೇಡಿ ಅಂತ ನಾವು ಯಾರನ್ನು ಹೇಳಲ್ಲ. ಇದನ್ನು ಯಾರ್ದೋ ಹೆಸರನ್ನು ತೆಗ್ದು ಸಿದ್ದರಾಮಯ್ಯನವ್ರ ಹೆಸರು ಇಡುವಂಥ ಪರಿಸ್ಥಿತಿ ಏನು ಉದ್ಭವ ಆಗಿಲ್ಲ. ಸಿದ್ದರಾಮಯ್ಯನವ್ರ ಸಾಧನೆಗೆ ಅವ್ರ ಬಗ್ಗೆನೂ ನಮಗೆ ಗೌರವ ಐತೆ. ಈಗ ಜಯಚಾಮರಾಜೇಂದ್ರ ಒಡೆಯರವರು, ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮೈಸೂರಿಗೆ ಅವ್ರದ್ದೇ ಆದಂಥ ಕೊಡುಗೆನ ಈ ಸೂರ್ಯಚಂದ್ರ ಇರೋರ್ಗ ನೆನಪಿಸ್ಕೊಳ್ಳೋ ರೀತಿಯಲ್ಲಿ ಕೊಟ್ಬಿಟ್ಟೋಗಿದ್ದಾರೆ. ಅದಕ್ಕೆ ನಾವೆಲ್ಲರನ್ನೂ ಆಭಾರಿಯಾಗಿರ್ತೀವಿ. ಹಿಂದೆ ಇದ್ದಂಥವ್ರು, ಇವತ್ತು ನಮ್ಮಂಥವ್ರು, ನಾಳೆ ಬರುವಂಥ ಮಕ್ಕಳುಗಳನ್ನು ಸಹ ಅವ್ರ ಹೆಸ್ರನ್ನ ನೆನೆಸ್ಕೊಳ್ಳೇಬೇಕು, ಅವ್ರ ಹೆಸ್ರನ್ನ ಉಳಿಸ್ಲೇಬೇಕು. ಆ ಮಹಾರಾಜರುಗಳ ಹೆಸ್ರನ್ನ, ಯದುವಂಶವನ್ನು ನಮ್ಮ ಮೈಸೂರಿಗರು ಯಾವುದೇ ಕಾರಣಕ್ಕೂ ಮರೆಯುವಂಗಿಲ್ಲ. ಇದು ವಾಸ್ತವಾಂಶ. ಸಿದ್ದರಾಮಯ್ಯನವರು ಕೊಟ್ಟಿರುವಂಥ ಕೊಡುಗೆಗೆ ಅವ್ರ ಹೆಸರನ್ನಿಟ್ಟರೆ ನಿಮಗೇನಕ್ಕೆ ಕೋಪ? ದಯವಿಟ್ಟು ಅದನ್ನು ಬಿಟ್ಟು ಸಮ ಮನಸ್ಥಿತಿಯಿಂದ ನೋಡಿ, ಒಳ್ಳೆಯ ಮನಸ್ಥಿತಿಯಿಂದ ನೋಡಿ. ಒಬ್ಬ ಸಾಧನೆ ಮಾಡಿರುವಂಥ ಮೈಸೂರಿಗನ್ನ ಹೆಸ್ರನ್ನ ನಾವು ಇಡ್ತಾ ಇದ್ದೀವಿ ಅಂತಂದರೆ ನೀವೆಲ್ಲರೂ ಅದಕ್ಕೆ ಪ್ರೋತ್ಸಾಹ ಕೊಡಬೇಕು. ನೀವು ಅದಕ್ಕೆಲ್ಲದ್ರೂ ಅದಕ್ಕೆ ಇನ್ನೂ ಉತ್ತೇಜನ ಕೊಡಬೇಕು ಅಂತ ಅನ್ನೋದು ನನ್ನ ಕಳಕಳಿಯ ಮನವಿ.
ಅಲ್ಲ ಸರ್, ವ್ಯಕ್ತಿ ಬದುಕಿರುವಾಗಲೇ ಹೆಸರಿಡಬಾರ್ದು ರಸ್ತೆಗೆ, ಮತ್ತೆ ಮರುನಾಮಕರಣ ಮಾಡಬಾರ್ದು ಅಂತ ಬಿಜೆಪಿ ವಿರೂಪ ವಿರೋಧ ಪಕ್ಷ ಹೇಳ್ತಿರುವಂಥದ್ದು.
ಯಾರು ಹೇಳಿದ್ರು? ಯಾರಿಗೆ ರೀ
ಸದ್ಯಕ್ಕೆ ಅದನ್ನ ಗಮನಿಸಿದ್ರೆ ನರೇಂದ್ರ ಮೋದಿ ಸ್ಟೇಡಿಯಂ ಆಗಿರ್ಬೋದು, ಮತ್ತೆ ಯಡಿಯೂರಪ್ಪ ಅವರ ರಸ್ತೆಗಳಾಗಿರ್ಬೋದು, ಇದೆಲ್ಲ ಹೇಳ್ತಾರಲ್ಲ
ರೀ ಅವೆಲ್ಲ ನರೇಂದ್ರ ಮೋದಿ ಹೆಸರಿಟ್ಟಿಲ್ವಾ ಎಲ್ಲೂ? ನರೇಂದ್ರ ಮೋದಿ ಬದುಕಿಲ್ವಾ ಇನ್ನು? ಅವ್ರದ್ದೊಂಥರ ನಮ್ದೊಂಥರನಾ? ಯಾರು ಹೇಳಿದಂಗಂತ ಹೆಸರಿಡಬಾರ್ದು ಬದುಕಿದ್ದಾಗ್ಲೇನೆ ಅಂತ ಯಾರು ಹೇಳಿದವರು ನಿಮಗೆ? ನೀವು ಹೇಳ್ತಾ ಇರೋದು.
ವಿಪಕ್ಷ ನಾಯಕರು.
ಎಷ್ಟು ಜನದ ಇಟ್ಟಿಲ್ಲ ಬದುಕಿರೋರ್ದನ್ನ, ಅದೆಲ್ಲ ಅನ್ನೋ ಪ್ರಶ್ನೆ ಅಲ್ಲ. ಸಾಧಕರ ಹೆಸರುಗಳನ್ನ ಸಾಮಾನ್ಯವಾಗಿ ಎಲ್ಲ ಕಡೆನೂ ಇಡುವಂಥದ್ದು. ಪೂತಿ ನರಸಿಂಹರಾಯರು ಬದುಕಿದ್ರು, ಅವ್ರು ಬದುಕಿದಾಗಲೇ ಅವ್ರ ಹೆಸರು ಇರ್ಲಿಲ್ವಾ? ಕುವೆಂಪು ಅವ್ರು ಬದುಕಿದ್ರು, ಅವಾಗಲೇ ಅವ್ರ ಹೆಸರು ಇರ್ಲಿಲ್ವಾ? ಅವೆಲ್ಲನೂ ಅಲ್ಲ ಮಾತು. ಅದನ್ನು ನಾನು ಒಪ್ಪೋದಿಲ್ಲ. ಸಾಧಕರ ಹೆಸರು ನೀಡೋದ್ರಲ್ಲಿ ಯಾವುದೇ ಥರವಾದ್ದು ಭಿನ್ನ ಅಭಿಪ್ರಾಯಗಳು, ಸಾಧನೆ ಮಾಡಿಲ್ಲ ಅಂತ ಅಂದಾಗ, ಅವ್ರು ಸಾಧಕರಲ್ಲ ಅಂತ ಅಂದಾಗ ಅದನ್ನು ಆಪೋಸ್ ಮಾಡಲಿ. ಅವ್ರು ಕೊಟ್ಟಿರುವಂಥ ಕೊಡುಗೆ, ಅವ್ರು ಮಾಡಿರುವಂಥ ಸಾಧನೆಗೆ ಅವ್ರ ಹೆಸರಿಟ್ಟಾಗ ಎಲ್ಲರನ್ನೂ ಒಕ್ಕೂಲಿಂದ ಒಪ್ಕೊಳ್ಬೇಕು ಅಂತ ಅನ್ನೋದು ನನ್ನ ವೈಯಕ್ತಿಕವಾದ ಅನಿಸಿಕೆ.
ಅಲ್ಲ, ಸಿದ್ದರಾಮಯ್ಯನವರ ಕೊಡುಗೆ ಅಪಾರವಾಗಿರುವಂಥ ಮೈಸೂರು ಜಿಲ್ಲೆಗೆ ಸಿದ್ದರಾಮಯ್ಯನವ್ರನ್ನ ವೈಯಕ್ತಿಕವಾಗಿ ಏನಾದರೂ ವಿಪಕ್ಷಗಳು ಟೀಕೆ ಮಾಡ್ತಾ ಇದ್ದಾರಾ ಅನ್ನೋದು?
ಸಿದ್ದರಾಮಯ್ಯನವ್ರು ಕಂಡ್ರೆ ಹೊಟ್ಟೆವ್ರಿ, ಸಿದ್ದರಾಮಯ್ಯನವ್ರು ಕಂಡ್ರೆ ಭಯ. ಸಿದ್ದರಾಮಯ್ಯ ಸಾಹೇಬರು ಪಾರದರ್ಶಕವಾದಂಥ ಆಡಳಿತವನ್ನು ಕೊಟ್ಕೊಂಡು ಬಂದವರಲ್ಲ, ಪಾರದರ್ಶಕವಾಗಿ ನಡ್ಕೊಂಡು ಬಂದವರಲ್ಲ ಅವರು ರಾಜಕೀಯ ಜೀವನದಲ್ಲಿ ನಲವತ್ತೈದು ವರ್ಷದಿಂದ. ಅದೆಲ್ಲವನ್ನೂ ಅವ್ರಿಗೆ ಸಹಿಸೋಕ್ಕಾಗಲ್ಲ. ಇತಿಹಾಸದಲ್ಲಿ ನೋಡಿ, ಮಹಾತ್ಮ ಗಾಂಧಿನೇ ಸಹಿಸಲ್ಲ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನೂ ಸಹಿಸಲ್ಲ ಅವರು, ಬಿ ಜೆ ಪಿಯವರು. ಯಾರು ಈ ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡ್ತಾರೆ ಅವ್ರನ್ನ ವಿರೋಧಿಸುವಂಥದ್ದು, ಅವ್ರ ಬಗ್ಗೆ ಹೊಟ್ಟೆ ಕಿಚ್ಚು ಪಡುವಂಥದ್ದು ಇವರ ಸಹಜ ಗುಣ ಬಿ ಜೆ ಪಿಯವ್ರದ್ದು. ಅದೇನೋ ಹೇಳ್ತಾರಲ್ಲ, ಸುಟ್ಟರು ಹೋಗಲ್ಲ ಹುಟ್ಟುಗುಣ ಅಂತ, ಆ ರೀತಿ ಅವ್ರದ್ದು. ನಾವೇನು ಮಾಡೋಕ್ಕಾಯ್ತದೆ? ಅವರು ಯಾರು ಗೂಡ್ಸೆನ ಮಹಾತ್ಮ ಅಂತಾರೆ ಅವರು, ನಾಥೂರಾಮ್ ಗೂಡ್ಸೆನ ಮಹಾತ್ಮ ಅಂತಾರೆ ಅವರು. ಮಹಾತ್ಮ ಗಾಂಧಿನ ಕೊಂದಂಥವನ್ನ ಇಡೀ ಪ್ರಪಂಚ ಮಹಾತ್ಮ ಗಾಂಧಿ ಅಂತ ಒಪ್ಕೊಂತದೆ, ಇವ್ರು ಮಾತ್ರ ಒಪ್ಪಲ್ಲ. ಅದೇ ರೀತಿ ಸಿದ್ದರಾಮಯ್ಯ ಸಾಹೇಬ್ರನ್ನು ಕಂಡ್ರೆ ಇವ್ರಿಗೆ ಆಗಲ್ಲ. ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ, ಒಳ್ಳೊಳ್ಳೆ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅವ್ರ ಆಡಳಿತ ಆಡಳಿತದಲ್ಲಿದ್ದಾಗ ಮೈಸೂರಿಗೆ, ಕರ್ನಾಟಕ ರಾಜ್ಯಕ್ಕೆ ಏನೇನು ಕೊಡಬೇಕು ಎಲ್ಲ ಅವರು ಅವ್ರು ತಂದಿರುವಂಥ ಯೋಜನೆಗಳನ್ನ. ಇವತ್ತು ಮನಮೋಹನ್ ಸಿಂಗ್ ಅವ್ರು ತೀರೋದ್ರು, ಅವ್ರು ಸತ್ ನಂತರ ಎಲ್ಲರೂ ಅವ್ರ ಸಾಧನೆಗಳನ್ನ, ಅವ್ರು ಕೊಟ್ಟಂಥ ಕೊಡುಗೆಯಿಂದ ಇವತ್ತು ನಾವೆಲ್ಲರನ್ನೂ ಇಷ್ಟು ಸಮಾಧಾನವಾಗಿ ನಾವು ಜೀವನ ಮಾಡ್ತಾಯಿದ್ದೀವಿ, ನಾವು ಭಾರತೀಯ ನಾಗರಿಕರು ಅಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅದ್ರ ಜೊತೆಗೆ ಪ್ರಧಾನಮಂತ್ರಿಯಾಗಿ ಹತ್ತು ವರ್ಷ ಏನು ರಾಜ್ಯ ರಾಷ್ಟ್ರವನ್ನು ಆಳಿದ್ರು ಮನಮೋಹನ್ ಸಿಂಗ್ ಅವರು, ಅವರು ತಂದಂಥ ಯೋಜನೆಗಳಿಂದ ನಾವು ಇವತ್ತಿಷ್ಟು ಸಮಾಧಾನವಾಗಿ ಜೀವನ ಮಾಡ್ತಾಯಿದ್ದೀವಿ ನಾವು ಭಾರತೀಯ ನಾಗರಿಕರು ಅಂತ ಅಂದರೆ ಅದನ್ನು ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿ ಅವ್ರಿಗಿಲ್ಲ. ಅವರು ಬರೀ ಸುಳ್ಳು ಹೇಳೋದೇ, ಅವರು ಹೊಟ್ಟೆ ಕಿಚ್ಬಿಡುವಂಥದ್ದು. ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಸಿದ್ದರಾಮಯ್ಯ ಅವರ ಹೆಸರನ್ನ ಇಡೀ ಮೈಸೂರಿನ ಜನತೆ ಇಡಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿದ್ದಾರೆ. ಅದನ್ನು ನಾವು ಇಟ್ಟೇ ಇಡ್ತೀವಿ.
ಸರ್, ಕೊನೆಯದಾಗಿ ಸರ್, ಯದುವೀರವರು ಈ ಸಿದ್ದರಾಮಯ್ಯನವರ ಹೆಸರಿನ ವಿಚಾರ ಕೇಳ್ತಾರೆ. ಕಾ ನಿಮ್ಮ ಕಾಂಗ್ರೆಸ್ ಪಕ್ಷ ಅಂದರೆ ಆಡಳಿತ ಸರ್ಕಾರ ಏನಿದೆ ಅವ್ರನ್ನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಾ ಇದೆಯಂತೆ ಅವರ ವಂಶಸ್ಥರನ್ನ, ಯದುವೀರ ವಂಶಸ್ಥರು.
ಯಾರನ್ನ? ಅದು ಸುಳ್ಳು, ಅದು ಅವರ ಭ್ರಮೆ ಅಂತ ಅಂತೀನಿ ನಾನು. ವೈಯಕ್ತಿಕವಾಗಿ ಅವ್ರಿಗೇನು ಯಾರನ್ನು ಟಾರ್ಗೆಟ್ ಮಾಡ್ತಾಯಿಲ್ಲ. ಅವ್ರ ಮೇಲೆ ಟಾರ್ಗೆಟ್ ಮಾಡೋದಕ್ಕೆ ಅವರು ಅವರಿಂದ ಏನು ತೊಂದರೆ ಆಗೈತೆ, ಅವ್ರಿಗೆ ಯಾಕೆ ಹಂಗೆ ಅನ್ನಿಸ್ತೈತೆ, ಅವ್ರು ಯಾಕೆ ಹಂಗೆ ಅನ್ಕೊಳ್ತಾವ್ರೆ ಅಂತ ಅನ್ನೋದು ನನಗೆ ಗೊತ್ತಿಲ್ಲ. ಅದನ್ನು ಅವ್ರನ್ನೇ ಕೇಳ್ಬೇಕು ನೀವು. ಏನಾದ್ರು ತಪ್ಪು ಮಾಡೋರು ಅಂತ ಅವರು ಅವ್ರ ಮೇಲೆ ಟಾರ್ಗೆಟ್ ಮಾಡೋದಕ್ಕೆ, ಅವ್ರನ್ನ ದ್ವೇಷಿಸೋದಕ್ಕೆ, ಅವೆಲ್ಲವೂ ಸುಳ್ಳು. ಅದು ಅವ್ರ ಭ್ರಮೆ. ಅದು ಅವ್ರನ್ನೇ ಕೇಳಿ, ಏನಕ್ಕೆ ನಿಮ್ಮನ್ನು ದ್ವೇಷ ಮಾಡ್ತಾರೆ ಅಂತ ಕಾರಣ ಕೇಳಿ. ಅವ್ರೇನು ಕಾರಣ ಹೇಳ್ತಾರೆ ಅದನ್ನು ತಿಳ್ಕೊಂಡು ನಾನು ಮಾತಾಡ್ತೀನಿ.
ಒಟ್ಟಾರೆ ಸರ್, ನಿಮ್ ನಿಮ್ಮ ಒಂದು ಈ ಹೆಸರಿನ ಹೋರಾಟ ಮುಂದಿನ ರೀತಿ ಯಾವ ರೀತಿ ಇರುತ್ತೆ ಸರ್?
ಮುಂದಿನ ರೀತಿ ಏನಿಲ್ಲ, ಸಾರ್ವಜನಿಕರು, ಮೈಸೂರಿನ ನಾಗರಿಕರು ಎಲ್ಲರೂ ಒಪ್ಕೊಂಡಿದ್ದಾರೆ. ಅವ್ರ ಹೆಸ್ರನ್ನ ಅಲ್ಲಿ ಇಡಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಆಗೈತೆ, ಕೌನ್ಸಿಲಲ್ಲಿ ತೀರ್ಮಾನ ಆಗೈತೆ. ನಾನೇ ಖುದ್ದಾಗಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ, ನಮ್ಮ ಮೈಸೂರು ನಗರ ಕಮಿಷನರ್ಗೆ ಎಲ್ರಿಗೂ ರಿಕ್ವೆಸ್ಟ್ ಕೊಟ್ಟು, ಅರ್ಜಿ ಕೊಟ್ಟು, ಸಿದ್ದರಾಮಯ್ಯನವ್ರು ಮಾಡಿರುವಂಥ ಸಾಧನೆಯಿಂದ ಅವ್ರ ಹೆಸರಿನಲ್ಲಿ ಇಡಿ ಅಂತ ಅಂದ್ಬಿಟ್ಟು ಕೇಳ್ಬಿಟ್ಟೇ ಇಡ್ತಾರೆ ಅದು.
ಎಸ್, ಇದಿಷ್ಟು ಶಾಸಕರಾಗಿರುವಂತಹ ಹರೀಶ್ ಗೌಡ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, Namma TV Mysuru.